ಇನ್ನು ಮುಂದೆ ಗ್ರಾಮ ಪಂಚಾಯಿತಿಗಳಲ್ಲಿ ಜನನ ಮತ್ತು ಮರಣ ನೋಂದಣಿ ಸೇವೆ ಲಭ್ಯ. ಮೂವತ್ತು ದಿನಗಳ ಒಳಗಿನ ಜನನ ಮತ್ತು ಮರಣದ ಘಟನೆಗಳನ್ನು ದಾಖಲಿಸಲು ಉಪನೋಂದಣಾಧಿಕಾರಿಗಳಾಗಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿಗಳ ನೇಮಕ. ಇಪ್ಪತ್ತೊಂದು ದಿನಗಳ ಒಳಗೆ ನೋಂದಣಿ ಮಾಡಿದಲ್ಲಿ ಜನನ ಮತ್ತು ಮರಣದ ಒಂದು ಪ್ರಮಾಣ ಪತ್ರವನ್ನು ಉಚಿತವಾಗಿ ಪಡೆಯಬಹುದು. ಇಪ್ಪತ್ತೊಂದು ದಿನಗಳ ನಂತರ ಮತ್ತು ಮೂವತ್ತು ದಿನಗಳ ಒಳಗಾಗಿ ನೋಂದಾಯಿಸಲು ಎರಡು ರೂಪಾಯಿಗಳ ತಡೆ ಶುಲ್ಕ ನೀಡಬೇಕು. ಜನನ ಮರಣದ ಘಟನೆಗಳು ಘಟಿಸಿದ ಮೂವತ್ತು ದಿನಗಳ ನಂತರ ವಿಳಂಬ ನೋಂದಣಿಯನ್ನು ನೋಂದಾಯಿಸಲು ಗ್ರಾಮ ಆಡಳಿತ ಅಧಿಕಾರಿಗಳನ್ನು ನೋಂದಣಾಧಿಕಾರಿಗಳನ್ನಾಗಿ ನೇಮಿಸಲಾಗಿರುತ್ತದೆ. ಗ್ರಾಮ ಪಂಚಾಯಿತಿ ಬಾಪೂಜಿ ಸೇವಾ ಕೇಂದ್ರದಲ್ಲಿ ಲಭ್ಯವಿರುವ ಸೇವೆಗಳ ಜೊತೆಗೆ ಎಪ್ಪತ್ಮೂರನೇ ಸೇವೆಯಾಗಿ ಜನನ ನೋಂದಣಿ ಸೇರಿದಂತೆ ಒಟ್ಟು ಒಂಬತ್ತು ಸೇವೆಗಳು ಲಭ್ಯ. ಜನನ ನೋಂದಣಿ, ಜನನ ಪ್ರಮಾಣಪತ್ರ ತಿದ್ದುಪಡಿ, ಜನನ ಪ್ರಮಾಣಪತ್ರ ವಿತರಣೆ, ಮಗುವಿನ ಹೆಸರು ಸೇರ್ಪಡೆ, ನಿರ್ಜೀವ ಜನನ ನೋಂದಣಿ, ನಿರ್ಜೀವ ಜನನ ಪ್ರಮಾಣಪತ್ರ ವಿತರಣೆ, ಮರಣ ನೋಂದಣಿ, ಮರಣ ಪ್ರಮಾಣಪತ್ರ ತಿದ್ದುಪಡಿ ಹಾಗೂ ಮರಣ ಪ್ರಮಾಣಪತ್ರ ವಿತರಣೆ. ನೋಂದಣಿ ಸಮಯದಲ್ಲಿ ತಾಂತ್ರಿಕ ಸಮಸ್ಯೆ ಕಂಡುಬಂದಲ್ಲಿ ಈ ಕೆಳಗಿನ ಇಮೇಲ್ ಐಡಿ ಅಥವಾ ಸಹಾಯವಾಣಿ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ನಾಲ್ಕು ಎರಡು ಐದು ಆರು ಐದು ಏಳು ಎಂಟಕ್ಕೆ ಕರೆ ಮಾಡಿ. ಪ್ರತಿಯೊಂದು ಜನನ ಮರಣ ನೋಂದಣಿಯನ್ನು ಖಚಿತಪಡಿಸಿಕೊಳ್ಳಿ.